ಸತ್ಯವೇದದಲ್ಲಿ ಪರಲೋಕ, ಭೂಲೋಕ ಎಂಬ ಎರಡು ಲೋಕಗಳು ಕೂಡಿರುವುದು ನಿಜವಾದ ಸಂಗತಿ ಎಂದು ಕಾಣುತ್ತೇವೆ. ಅಂದರೆ ನಮ್ಮ ವಾಸಸ್ಥಳ, ದೇವರ ವಾಸಸ್ಥಳ.
ಈ ಭೂಮಿಯ ಮೇಲಿನ ಜೀವನವು ತುಂಬಾ ಸಾಧಾರಣವೆಂದು ತೋರಿದರೂ ಒಮ್ಮೊಮ್ಮೆ ಪರಲೋಕದ ಮಿಲನ ಈ ಭೂಲೋಕದಲ್ಲಿ ಆಗುತ್ತದೆ.
ಹೌದು, ಸತ್ಯವೇದದಲ್ಲಿ ಈ ರೀತಿ ಘಟನೆಗಳು ಅನೇಕ ಬಾರಿ ನಡೆದಿವೆ. ಈ ರೀತಿ ಘಟನೆಗಳು ನಡೆದಾಗ ನಾವು ಅನೇಕ ವೇಳೆ ಒಬ್ಬ ಮನೋಹರವಾದ ವ್ಯಕ್ತಿಯನ್ನು ಕಾಣುತ್ತೇವೆ. ಆತನೇ ಯೆಹೋವನ ದೂತ. ಅನೇಕ ಸತ್ಯವೇದದ ಅನುವಾದಗಳಲ್ಲಿ ಆತನನ್ನು ಕರ್ತನ ದೂತನು ಎಂದು ಸಹ ಕರೆಯಲಾಗಿದೆ.
ನಾವು ದೇವದೂತರ ಬಗ್ಗೆ ಮಾತನಾಡಿಕೊಂಡಿದ್ದೇವೆ. ಅವರು ದೇವರ ಕಾರ್ಯಗಳನ್ನು ಮಾಡುವ ಆತ್ಮಿಕ ಸಂದೇಶವಾಹಕರು.
ಆದರೆ ಯೆಹೋವನ ದೂತನು ಅವರ ಹಾಗೆ ಸಾಮಾನ್ಯವಾದ ದೂತನಲ್ಲ.
ಅದೇಗೆ?
ಹೇಗೆಂದರೆ, ಆತನು ಪ್ರತ್ಯಕ್ಷನಾದಾಗಲೆಲ್ಲ ಆತನನ್ನು ವರ್ಣಿಸುವ ರೀತಿಯಲ್ಲಿ ಉದ್ದೇಶಪೂರ್ವಕವಾದ ವಿಶೇಷತೆಯೊಂದಿದೆ. ಆ ವ್ಯಕ್ತಿಯು ಯೆಹೋವನು ಕಳುಹಿಸಿದ ದೇವದೂತನ ಅಥವಾ ಸ್ವತಃ ಯೆಹೋವನೇನಾ ಎಂದು ನೀವು ಆಶ್ಚರ್ಯಪಡುವಂತೆ ಅದು ಮಾಡುತ್ತದೆ.
ಹಾಗಾದರೆ ನೀನು ಹೇಳುತ್ತಿರುವುದರ ಅರ್ಥವೇನು?
ಇಲ್ಲಿ ಅನೇಕ ಉದಾಹರಣೆಗಳಿವೆ. ಒಂದು ಉದಾಹರಣೆಯನ್ನು ಹೇಳುತ್ತೇನೆ ನೋಡು. ಆದಿಕಾಂಡ ಪುಸ್ತಕದಲ್ಲಿ ಅಬ್ರಾಮ್ ಮತ್ತು ಸಾರಾಯಳ ಬಳಿಯಿಂದ ಓಡಿಹೋದ ದಾಸಿಯಾದ ಹಾಗರಳ ಬಗ್ಗೆ ಒಂದು ಕತೆ ಇದೆ. ಅಲ್ಲಿ ಹೀಗೆ ಓದುತ್ತೇವೆ.
ಯೆಹೋವನ ದೂತನು ಹಾಗರಳಿಗೆ ಹೀಗೆಂದನು.
ಆದರೆ ಅನಂತರ ಆ ದೇವದೂತನು ಸ್ವತಃ ಯೆಹೋವನೇ ಮಾತನಾಡುತ್ತಿದ್ದಾನೋ ಎಂಬಂತೆ, ನಿನಗೆ ಬಹು ಸಂತಾನವಾಗುವಂತೆ ಮಾಡುವೆನು ಎಂದು ನುಡಿದನು. ಆಗ ಹಾಗರಳು, ನೀನು ಎಲ್ಲವನ್ನೂ ನೋಡುವ ದೇವರು ಅಂದಳು.
ಯೆಹೋವನ ದೂತನು ಎಂದರೆ ಯೆಹೋವನೇ. ಆದರೆ ಆ ರೀತಿ ಆಗಲು ಸಾಧ್ಯವಿಲ್ಲವಲ್ಲ, ಏಕೆಂದರೆ ಸತ್ಯವೇದದ ಪ್ರಕಾರ ನೀವು ಯೆಹೋವನನ್ನು ನೋಡುವುದಕ್ಕಾಗೋದಿಲ್ಲ, ನೋಡಿದರೆ ಸತ್ತು ಹೋಗುವಿ.
ಹೌದು, ಈ ಕಥೆಯು ಇದರಂತಿರುವ ಬೇರೆ ಕಥೆಗಳು ನಮ್ಮನ್ನು ವಿರೋಧಾಭಾಸದತ್ತ ಕೊಂಡೊಯ್ಯುತ್ತವೆ. ಯೆಹೋವನು ಸರ್ವೋನ್ನತನು, ಅಗಮ್ಯನಾದ ದೇವರೂ ಆಗಿದ್ದಾನೆ. ಆದರೂ ಕೆಲವೊಮ್ಮೆ ನಾವು ನೋಡಿ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಆತನು ತನ್ನನ್ನು ತಾನು ನಮಗೆ ಪ್ರಕಟಪಡಿಸಿಕೊಳ್ಳುತ್ತಾನೆ. ಅಂಥ ಸನ್ನಿವೇಶಗಳಲ್ಲಿ ಕಾಣಿಸಿಕೊಳ್ಳುವ ವ್ಯಕ್ತಿಯು ಈತನೇ.
ಈತನು ನಮಗೆ ನೋಡಲಾಗುವ ರೀತಿಯಲ್ಲಿ ಪ್ರತ್ಯಕ್ಷನಾಗುವ ಯೆಹೋವ.
ಹೌದು, ಯೆಹೋವನಿಗಿಂತಲೂ ವಿಭಿನ್ನನಾಗಿದ್ದರೂ ಯೆಹೋವನೇ ಆಗಿದ್ದಾನೆ. ಇದು ದೇವರ ಸ್ಥಳದ ಕ್ಷಣದರ್ಶನವನ್ನು ಕಂಡಂತ ಯೆಶಾಯ, ಯೆಹೆಜ್ಕೇಲ, ದಾನಿಯೇಲರಂತಹ ಪ್ರವಾದಿಗಳ ಕುರಿತಾದ ಸತ್ಯವೇದದ ಕತೆಗಳಿಗೆ ಸಾದೃಶ್ಯವಾಗಿದೆ. ಸಿಂಹಾಸನದ ಮೇಲೆ ಆಸೀನನಾಗಿರುವ ಮಹಿಮಾನ್ವಿತನಾದ ಮಾನವ ರೂಪದಲ್ಲಿ ಕಾಣುವ ಯೆಹೋವನನ್ನು ಅವರು ಕಂಡರು.
ಹಾಗಾದರೆ ಸಿಂಹಾಸನದ ಮೇಲಿರುವವನು ಯೆಹೋವನ ದೂತನು ಒಬ್ಬನೇನಾ?
ಹ್ಞೂ, ಅದು ಸರೀನೇ. ಮೋಶೆಯ ಉರಿಯುವ ಮುಳ್ಳಿನ ಪೊದೆ ಎಂಬ ಪ್ರಸಿದ್ಧವಾದ ಕಥೆಯಲ್ಲಿ ಇವೆಲ್ಲವನ್ನೂ ಒಟ್ಟಿಗೆ ಕಾಣಬಹುದು. ಅಲ್ಲಿ ನಾವು ಹೀಗೆ ಓದುತ್ತೇವೆ.
ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಲ್ಲಿ ಯೆಹೋವನ ದೂತನು ಮೋಶೆಗೆ ಕಾಣಿಸಿಕೊಂಡನು. ಮೋಶೆಯು ನೋಡುವುದಕ್ಕೆ ದಾರಿ ಬಿಟ್ಟಿದ್ದನ್ನು ಯೆಹೋವನು ನೋಡಿದಾಗ ದೇವರು ಆ ಪೊದೆಯೊಳಗಿಂದ ಅವನನ್ನು ಕರೆದನು.
ಅಂದರೆ ಆ ಪೊದೆಯೊಳಗಿರುವ ವ್ಯಕ್ತಿಯನ್ನು ಯೆಹೋವನ ದೂತ, ಯೆಹೋವ, ಅನಂತರ ದೇವರು ಎಂದು ಕರೆಯಲಾಗಿದೆ. ಆ ಕಥೆಯ ಮುಂದಿನ ಭಾಗದಲ್ಲಿ ಆ ಉರಿಯುವ ಪೊದೆಯೊಳಗಿರುವ ವ್ಯಕ್ತಿಯೇ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಅಗ್ನಿಸ್ತಂಭವಾಗಿಯೂ ಮೇಘಸ್ತಂಭವಾಗಿಯೂ ಹೊರಗೆ ಕರೆತರುವನು ಎಂಬುದನ್ನು ಮೋಶೆಯು ತಿಳಿದುಕೊಂಡನು. ಅನಂತರ ದೇವದರ್ಶನ ಗುಡಾರದಲ್ಲಿ ನೆಲೆಗೊಂಡಾತನು ಆತನೇ.
ಈ ಗೂಡಾರವು ದೇವರ ಸಿಂಹಾಸನದ ಸ್ಥಳವಾಗಿದೆ. ದೇವದರ್ಶನ ಗೂಡಾರ ಎಂದರೆ ದೇವರ ಸಿಂಹಾಸನವಿರುವ ಕೋಣೆಯಲ್ಲವೇ?
ಸರಿಯಾಗಿ ಹೇಳಿದ್ದಿ. ಯೆಹೋವನ ದೂತನು ಎಂದರೆ ಮಾನವ ರೂಪದಲ್ಲಿ ಪ್ರತ್ಯಕ್ಷನಾಗುವ ಯೆಹೋವನ ಪ್ರಕಾಶಮಾನವಾದ ಮಹಿಮೆ. ನಾವು ಹೀಗೆ ಯೇಸುವಿನ ಬಗ್ಗೆ ಮಾತನಾಡುವವರಾಗಿದ್ದೇವೆ. ಹಾಗಾಗಿ ಇವೆಲ್ಲವನ್ನೂ ಮನಸ್ಸಿನಲ್ಲಿಟ್ಟುಕೊಳ್ಳಿರಿ. ಯೋಹಾನನ ಸುವಾರ್ತೆಯ ಪ್ರಾರಂಭದಲ್ಲಿ ಯೇಸು ನಿತ್ಯತೆಯಿಂದಲೂ ದೇವರೊಂದಿಗೆ ಇದ್ದನು, ದೇವರಾಗಿದ್ದನು ಎಂದು ನಾವು ಓದುತ್ತೇವೆ.
ಆತನು ದೇವರಿಗಿಂತಲೂ ವಿಭಿನ್ನನಾಗಿದ್ದರೂ ಆತನು ದೇವರಾಗಿದ್ದನು. ಇದೇ ವಿರೋಧಾಭಾಸವನ್ನು ಯೆಹೋವನ ದೂತನ ವಿಷಯದಲ್ಲೂ ಕೂಡ ನಾವು ನೋಡಿಕೊಂಡಿದ್ದೇವೆ.
ಹೌದು. ಅನಂತರ ಯೋಹಾನನು ದೇವರ ವಾಕ್ಯವು ಮಾನವ ರೂಪವನ್ನು ತಾಳಿ ನಮ್ಮ ಮಧ್ಯದಲ್ಲಿ ದೇವದರ್ಶನ ಗುಡಾರವನ್ನು ಸ್ಥಾಪಿಸಿತು ಎಂದು ಹೇಳುತ್ತಿರುವನು.
ಅದೃಶ್ಯನಾದ ದೇವರ ಆಲಯದ ಸಾನ್ನಿಧ್ಯ.
ಸರಿಯಾಗಿ ಹೇಳಿದ್ದೆ. ಈಗ ಇದೊಮ್ಮೆ ನೋಡು. ಯೇಸು ತನ್ನ ಶಿಷ್ಯರಲ್ಲಿ ಮೂವರನ್ನು ಕರೆದುಕೊಂಡು ಬೆಟ್ಟವನ್ನು ಏರಿ ಹೋದಾಗ ಅಲ್ಲಿ ಆತನ ನಿಜ ಸ್ವರೂಪವು ಪ್ರಕಟವಾದ ಕಥೆಯೊಂದಿದೆ. ಆತನು ಮಹಿಮಾನ್ವಿತನಾದ ಮನುಷ್ಯನಾಗಿ ರೂಪಾಂತರಗೊಂಡನು.
ಹ್ಮ್, ಸರಿ, ನನಗೆ ಸ್ಪಷ್ಟವಾಗಿ ಅರ್ಥವಾಗುತ್ತಿದೆ. ಯೆಹೋವನ ದೂತನು ಎಂದರೆ ಮನುಷ್ಯನಾಗಿ ಪ್ರತ್ಯಕ್ಷನಾಗುವ ದೇವರು. ಯೇಸುವೇ ಮನುಷ್ಯನಾಗಿ ಮಾರ್ಪಟ್ಟ ದೇವರು.
ಹೌದು, ಇದನ್ನು ಗಮನಿಸಿ. ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನ ಬಗ್ಗೆ ತಿಳಿಸಲು ಯೆಹೋವನ ದೂತ ಎಂಬ ಪದವನ್ನು ಯಾರೂ ಉಪಯೋಗಿಸಲಿಲ್ಲ.
ಹಾ, ಅದ್ಯೇಕೆ?
ಏಕೆಂದರೆ ಯೇಸು ಕೇವಲ ಒಬ್ಬ ದೇವದೂತ ಎಂಬ ಭಾವನೆಯನ್ನು ಮೂಡಿಸದಿರಲು ಹಾಗೆ ಅವರು ಮಾಡಿದರು. ಅವರಿಗೆ ಯೇಸು ಮನುಷ್ಯನಾಗಿ ಮಾರ್ಪಟ್ಟ ಯೆಹೋವ ದೇವರಾಗಿದ್ದಾನೆ. ಭೂಪರಲೋಕಗಳನ್ನು ಎಂದೆಂದಿಗೂ ಮತ್ತೊಮ್ಮೆ ಸಂಪೂರ್ಣವಾಗಿ ಒಂದುಗೂಡಿಸಬೇಕೆಂಬ ತನ್ನ ಅಂತಿಮ ಕರ್ತವ್ಯವನ್ನು ನೆರವೇರಿಸಲು ಆತನು ಬಂದನು.